ನೀವೆಲ್ಲರೂ ಪತ್ರಿಕಾ ಮಾಧ್ಯಮದವರು ಬಹುಶಃ ಎಲ್ಲ ಹೆಂಗ್ ಹೆಂಗ್ ಇವತ್ತಿನ ಈ ಸೋಷಿಯಲ್ media ಮಕ್ಕಳಿಗೆ ರವಿಯವ್ರ ಪರಿಚಯ ಅಷ್ಟೊಂದು ಇಂಟೆನ್ಸ್ ಆಗಿ ಗೊತ್ತಿಲ್ಲ ಅನ್ಸುತ್ತೆ. ಆದರೆ ಪತ್ರಿಕೆ ಮಕ್ಕಳಿಗೆ ಎಲ್ರಿಗೂ ಚೆನ್ನಾಗಿ ಗೊತ್ತು. ಮಾತಾಡ್ಬಿಟ್ರೆ ಹೊಗಳಿಕೆ ಅನ್ಸುತ್ತೆ. ನಾನು ಹೊಗಳಲ್ಲ ನನ್ನ ಮಾವನ್ನ. ಹೆಣ್ಣು ಕೊಟ್ಟ ಅಷ್ಟೇ ಅಲ್ಲ, ಕೊಡ್ಲಿಲ್ಲ, ಕಿತ್ಕೊಂಬಂದೆ. ಕಳ್ಳ ಕಾಯ್ತಾ ಇದ್ದಲ್ಲ ಈ ಥರದ ಏನೋ ಸಿಗ್ಲಿ. ಅವರ ಬರಹ, ಅವರ ಬರವಣಿಗೆ, ಅವರ ತಾಕತ್ತು, ಅದಕ್ಕಿದ್ದಂಥ ಒಂದು ಉದ್ದ, ಆಳ, ಅಗಲ, ಆ ವೈರುಧ್ಯಗಳಾಗ್ಬೋದು, ಪ್ರೀತಿ ಆಗ್ಬೋದು, ಆಧ್ಯಾತ್ಮತೆ ಆಗ್ಬೋದು, ಆಗ್ಬೋದು, ಯಾವುದೇ ವಿಚಾರಗಳಾಗ್ಬೋದು, ಅದಕ್ಕೊಂದು ತುಂಬ ಬೇರೆ ಥರದ್ದೇ ಒಂದು ಆಯಾಮಗಳನ್ನ ಕೊಟ್ಕೊಂಡು ಬರ್ಕೊಂಬಂದವರು. ಬೇರೆ ಬೇರೆ ಮಾತುಗಳಾಡೋ ಬೇರೆ ಮಾಡ್ತಾರೆ. ಇಲ್ಲಿ ಎಲ್ಲವನ್ನೂ ಎಲ್ಲ ವಿಚಾರಗಳನ್ನು ನಾವೇ ಮಾತಾಡೋಕ್ಕಾಗಲ್ಲ. ಪಕ್ಕದ ಮನೆಯವ್ರು ಇನ್ನೇ ಮಾತಾಡ್ತಾರೆ, ಇವ್ ಸಾಕಾತಾಗವಳಲ್ಲ ಅವಳು, ಅವ್ರ ಅಕ್ಕನ್ ಹಿಂಗೆ ನಡೀತಾಳೆ ಅಂತ. ಏನು ಮಾಡೋಕ್ಕಾಗಲ್ಲ.